ಇಲ್ಲ, ಇದ್ಯಾಕೋ ಹಿಂಗೆ ಬಂದು ನಿಂತ್ಕೊಂಡಿದ್ಯಾ?
ತಾತ, ನಂಗೆ ಮದುವೆ ಮಾಡ್ತೇ ಇಲ್ಲ ನೀನು.
ಮದುವೆ ಅಂತಂದ್ರೇನು ಹೋಗಿ ಆ ತರಕಾರಿ ಮಾರ್ಕೆಟಿಗೆ ತರಕಾರಿ ತಂದಂಗೇನೋ? ತಡ್ಕೊಳ್ಳೋ, ನೋಡ್ಬೇಡ ನನಗೆ ಎಣ್ಣೆ ಎಲ್ಲಾದರೂ.
ನನಗೆ ಮದುವೆ ಮಾಡಬೇಕು ನೀನು. ಎಲ್ಲಿ ಸಂಧ್ಯಾ?
ಸಂಧ್ಯಾ ಇನ್ನೆಲ್ಲಿ, ಬೇರೆಯವ್ರ ಹೆಂಡತಿ ಆಗೋಗವಳೆ ಅಷ್ಟೇ. ಸಂಧ್ಯಾಕ ನಿಂಕ ಇದ್ದಿದ್ರು ಋಣ ಮುಗ್ದೋಯ್ತು ಅಷ್ಟೇ. ಸಂಧ್ಯಾಕ ತನ್ನ ಮರ್ತು ಬಿಡು.
ತಾತ, ನಾನು ಸಂಧ್ಯಾನೇ ಮದುವೆ ಆಗಬೇಕು. ಅಪ್ಪ.
ಬಾರ.
ಓ, ಏನ ಸುಬ್ರಾಯಿ ಯಾವಾಗ ಬಂದ? ಏನಂತಪ್ಪ ಸುಬ್ರಾಯ್ ಬಂದವನೆ?
ಮದುವೆ ಮಾಡು ಮದುವೆ ಮಾಡು ಅಂತ ಅವನಪ್ಪ.
ಲೇ, ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ಲ, ಮದುವೆ ಮಾಡ್ಕೊಂಡು ಏನೋ ಮಾಡ್ತೀಯಲ್ಲೇ? ಹಾ, ಏನಕ್ಕ ಮದುವೆ? ಆರಾಮಾಗಿ ಹಿಂಗೆ ಇದ್ದೋಬಿಡ. ಯಾಕೆ ಬಂದ್ಬಿಡು. ಹ್ಞೂ, ಓ, ನಂಗೂ ಮದುವೆ ಬೇಕು, ನಂಗೂ ಹೆಂಡ್ತಿ ಬೇಕು.
ನೋಡ ಸುಬ್ರಾಯ, ಒಂದು ಹೆಣ್ಣು ನೋಡೋಣ, ನೋಡಿ ಮದುವೆ ಮಾಡೋಣ. ಅಲ್ಲಿವರೆಗೂ ತಡ್ಕೋ. ಸಂಧ್ಯಾ ಸಿಕ್ಕಲ್ಲ ನಿಂಕ. ಅವಳು ಬೇರೊಬ್ರ ಮನೆ ಸೊಸೆ ಆಗ್ಬಿಟ್ಟವಳೆ. ಇನ್ನು ನಾವು ಬಲವಂತವಾಗಿ ಕರ್ಕೊಂಬರಕ್ಕೆ ಹೋದ್ರೆ ಗಲಾಟೆಗಳಾಗ್ತವೆ. ಯಾಕೆ ಬೇಕು? ಹಾಂ, ನಮ್ಗೆ ಯಾಕೆ ಬೇಕು ಹೇಳು.
ನಿನ್ನ ಮಕ್ಕಳಿಗೆ ಮಾತ್ರ ಮದುವೆ ಮಾಡಿಬಿಟ್ಟೆ, ಅವ್ರು ಮಾತ್ರ ಹೆಂಡ್ತಿಗಳ ಜೊತೆಗೆ ಆರಾಮಾಗಿರ್ಬೋದು. ನಾನೇ ತೋಗ್ಲೆ?
ನನ್ನ ಮಕ್ಳಿಗೆ ನಾನು ಮದುವೆ ಮಾಡ್ದೋನಲ್ಲಪ್ಪ. ಅವ್ರಿಗೆ ಬೇಕಾದ್ರೆ ಅವ್ರವ್ರ ಮದುವೆ ಮಾಡ್ಕೊಂಡು ಅವ್ರ ಜೀವನ ಅವ್ರು ಮಾಡ್ತಾವ್ರೆ. ಇಂಕೆಲ್ಲ ಒಂದು ಹೆಣ್ಣು ನೋಡೋಣ ಹೋಗು. ಇಲ್ಲ ಯಾವ್ದಾನ ಒಂದು ಹೆಣ್ಣಿನ ಇಷ್ಟಪಟ್ಟಿದ್ಯಾ?
ಹ್ಞೂ, ನಮ್ಮೂರಾಗ ಒಬ್ಳವಳೆ ಸುಬ್ಬಲಕ್ಷ್ಮಿ ಅಂತ, ಅವಳನ್ನ ಇಷ್ಟಪಟ್ಟಿದ್ದೀನಿ. ಆದರೆ ನಮ್ಮ ಅಮ್ಮನ ಒಪ್ಪಲ್ಲ. ಲೇ, ನಿಮ್ಮ ಅಮ್ಮನ ಒಪ್ಪಿಗೆ ಕಟ್ಕೊಂಡು ನಿಂಗೇನಾಗಬೇಕು? ನೀನು ತಾನೇ ಮದುವೆ ಆಗೋಣ. ಮದುವೆ ಆಗೋಗ, ಇಲ್ಲ ಇಲ್ಲಿ ಕರ್ಕೊಂಬೋಗ, ನಾವೇ ಮದುವೆ ಮಾಡ್ತೀರಿ.
ಹೋಗ, ನಿಮ್ಮ ಅಮ್ಮನ ಇದ್ರೆ ಇರ್ಲಿ, ಕರ್ಕೊಂಬೋಗ ಹುಡುಗಿನ, ಮದುವೆ ಮಾಡ್ತೀರಿ ಹೋಗ.
ನಿಜ ಹೇಳ್ತಾ ಇದೆಯಾ ತಾತ? ಕರ್ಕೊಂಬರ್ಲಿ ಅಂತ ತಾತ ಹಂಗಾದ್ರೆ?
ಹೋಗ, ಕರ್ಕೊಂಬೋಗ. ನಿಮ್ಮ ಅಮ್ಮನ ನಾನು ಹೇಳ್ತೀನಿ ಹೋಗ. ಮದುವೆ ಆದ್ಮೇಲೆ ಏನು ಮಾಡ್ತಾಳೆ ನಿಮ್ಮ ಅಮ್ಮನ? ಕರ್ಕೊಂಬೋಗ ಹೋಗಿ.
ಸರಿ ಇರು, ಹಂಗಾದ್ರೆ ಹೋಗಿ ಕರ್ಕೊಂಬರ್ತೀನಿ. ಅಯ್ಯೋ, ಒಳ್ಳೆ ಹುಡುಗನಾದ್ ನೀನು.
ಎಲ್ಲೆಲ್ಲರಿಗೂ ಹೋಗಿದ್ದಪ್ಪ? ಎಷ್ಟು ಕಲೆಕ್ಷನ್ ಆಯಿತು?
ಹ್ಞೂ, ಆಗದೆ. ಇದು ನಿನ್ನ ಹತ್ರ ಏನೋ ಮಾತಾಡ್ಬೇಕಂತಪ್ಪ.
ಹ್ಞೂ, ಏನು ಹೇಳು.
ಓ, ನಾನು ಬಿಸ್ನೆಸ್ ಮಾಡ್ಬೇಕಂತ ಇದ್ದೀನಪ್ಪ.
ಏನು ಬೇಡ ಹೋಗ.
ಅಲ್ಲಿ ಇಲ್ಲಿ ಕಾಲಿಗೆ ಕೂತ್ಕೊಂಡು ಹಾಳಾಗೋ ಬದಲು ಏನಾದರೂ ಕೆಲಸ ಮಾಡೋಣಪ್ಪ. ಬಡ್ಡಿ ವ್ಯವಹಾರ ಅದು ಇದ್ರ ಜೊತೆಗೆ ಇದು ಒಂದು ಇರಲಿ.
ಏನಪ್ಪ ಇಷ್ಟು ಬುದ್ಧಿವಂತನಾಗ್ಬಿಟ್ಟಿದ್ಯಾ? ಏನು ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿದ್ಯಾ?
ಅದೇ ಈ ನೆಲ್ದಕ್ಕೆ ಹಾಕ್ತಾರಲ್ಲ ಟೈಲ್ಸು, ಗ್ರಾನೈಟು, ಅದು ಬಿಸ್ನೆಸ್ ಅಪ್ಪ. ಅಷ್ಟು ಬಂಡವಾಳ ಹಾಕ್ಬೇಕಷ್ಟೇ.
ಹಾಕನ್ ಬಿಡು ಬಂಡವಾಳ, ನಿಂಗೆ ಒಪ್ಗೆನೇನಾ?
ಹ್ಞೂನಪ್ಪ, ನಂಗೆ ಒಪ್ಗೇನೇ ಮಾಡೋಣೇನಪ್ಪ.
ಹ್ಞೂ ಸರಿ, ಮಾಡಿದ್ರೆ ಆಯ್ತು ಬಿಡು. ಇವಾಗ ಮಾಡಬೇಕು ಅಂತಿದೆಯಲ್ಲ, ಬೇಡ ಅಂದರೆ ನಿಲ್ಸ್ತೀಯ ನೀನು?
ಇಲ್ಲ ಇಲ್ಲ, ನಿಲ್ಸಲ್ಲ.
ಹ್ಞೂ ಸರಿ, ಎಲ್ಲ ಜಾಗ ನೋಡು, ಹಾಕಿ ಕಾಸು ಕೊಡ್ತೀನಿ.
ಬತ್ತರ್ನ ತದ್ನ?
ಆಗ ಆ ಮಗುನ ಕರ್ಕೊಂಡು ಹೋಗವನೆ. ಆ ಮಗುನ ಕರ್ಕೊಂಡು ಬಿಟ್ಬಿಟ್ಟು ಕಾಸು ಇಸ್ಕೊಂಬತ್ತೀನಿ ಅಂತ ಹೋಗೋನೆ.
ಏನು ಕಾಸು?
ಲೇ, ಅಗಳ ಆ ಮಗುನ ಕಿಡ್ನಾಪ್ ಮಾಡ್ಕೊಂಬಂದಿದ್ನಲ್ಲ, ಈ ಮನೆಗಿತ್ತಲ್ಲ ಆ ಮಗುವ, ಅದನ್ನ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋಗವನೆ.
ಹಾಂ, ಎಲ್ಲಿ ಬಿಡ್ತಾನಂತಪ್ಪ ಮಗುನ?
ಅದೇನು ಇಷ್ಟು ಆಶ್ಚರ್ಯವಾಗಿ ಕೇಳ್ತಾ ಇದೆಯಾ? ಅದೆಲ್ಲೋ ಅವನು ಮಾಡಿರೋ ವ್ಯವಹಾರ ನನ್ಗೆ ಅಂತ ಹೇಳಿದ್ವಾ? ಇದ್ಯಾಕೆ ವಾಪಸ್ ಕರ್ಕೊಂಬಂದ ನಿಮ್ಮ ಮಗುನ?
ವಾಪಸ್ ಕರ್ಕೊಂಬಂದೆ.
ಲೇ, ಇದ್ಯಾಕೆ ಈ ಮಗುನ ವಾಪಸ್ ಕರ್ಕೊಂಬಂದಿದ್ಯಾ?
ಹಾಂ, ಅವ್ರು ಕಾಸು ಕೊಡಿಲ್ಲ, ಅದಕ್ಕೆ ವಾಪಸ್ ಕರ್ಕೊಂಬನ್ನಿ.
ಯಾಕೆ ಕೊಡ್ತೀರ ಕೇಳ್ತಾ? ನಾವೇ ನಿಮ್ಮ ಮಗು ಮೇಲೆ ಕೋಟಿಗಳು ಕೋಟಿಗಳು ಖರ್ಚು ಮಾಡಿಲ್ಲ, ಎತ್ಕೊಂಡೋಗಿ ಬಿಟ್ಬಿಡಾಗ ಬಲ್ ತಲಕಾಯಿ ತಿಂತದ ಈ ಮಗುವ. ಹೋಗ, ಹೇಳ್ದ ಮತ್ತೆ ಕೇಳಲ್ಲ, ಬೋಲೆ ಆಟ.
ಏ ಇರ್ಲಿ ಬಿಡಪ್ಪ, ಇದ್ಕಂಡೆ. ಏ, ಮನೆಗೆ ಅವಳ ಸ್ನೇಹನು ಒಬ್ಳೇ ಇರ್ತಾಳೆ, ಮನೆ ಆ ಮಗು ಜೊತೆಗೆ ಆಡ್ಕೊಂಡಿರ್ತಾಳೆ ಬಿಡು ನೀನು.
ಬೀಳ್ತವೆ ಏಟಿಗೆ ನಿಂಕ. ಸುಮ್ಮನೆ ಸೈಲೆಂಟಾಗಿ ಇರಂಗಿದ್ರೆ ಇರಬೇಕು.
ನೋಡ್ದನಪ್ಪ.
ಆಮೇಲೆ ಮಾತಾಡ್ತೀನಿ ನಿನ್ನ ಹತ್ರ ಬಂದು.
ಯಾಕೋ ಕರ್ಕೊಂಬಂದಿರೋದು?
ಲೇ, ಅವಳು ಇರ್ಬೇಕಾಗಿರೋದು ಇಲ್ಲೇ ಆಯ್ತಾ? ಇಲ್ಲಿದ್ದರೆ ಇನ್ನೆಲ್ಕ ಹೋದಳು?
ಹ್ಞೂ ಸರಿ ಬಿಡಪ್ಪ.
ಲೇ ಅಂಬುಜಿ, ಅಂಬುಜಿ, ಅಂಬುಜಿ.
ಇದೇನತ್ತೆ ಬೆಳಗ್ಗೆಯಿಂದ ಏನು ತಂಗಿನ ಬಿಟ್ಟು ಇರ್ಲಾರೇನು?
ಲೇ ಸರೋಜಿ, ಅವಳು ಬೆಳಗ್ಗೆಯಿಂದ ಕಾಣಿಸ್ತಾನೆ ಇಲ್ಲಲೇ. ಸರಸ್ವತಿ ಅವ್ರ ಮನೆ ಹತ್ರಕ್ಕೆ ಏನೋ ಹೋಗೋಳೇನೋ ಅಂತ ಅನ್ಕೊಂಡಿದ್ನೆ.
ಏನ್ ಗುಂಡಮ್ಮಜ್ಜಿ?
ಲೇ ರಾಮು, ನಿಮ್ಮ ಅಜ್ಜಿ ಕಾಣಿಸ್ತಾ ಇಲ್ಲಲ್ಲಪ್ಪ.
ನೀನೇನು ಭಯ ಪಡಬೇಡ, ಅಂಬುಜಿ ಎಲ್ಲೇ ಹೋದ್ರು ಆರಾಮಾಗಿ ಬರ್ತಾಳೆ. ಇನ್ನೂ ಆಯುಷ್ ಗಟ್ಟಿಗೆ ಐತೆ, ಭಯ ಪಡೇ ಬೇಡ ನೀನು. ನಿನ್ನ ತಂಗಿಗೆ ಏನೂ ಆಗಲ್ಲ, ಪಾತಾಳಕ್ಕೆ ಹೋದ್ರೆ ಎದ್ದು ಬರ್ತಾಳೆ, ಸರಿನಾ?
ಅಯ್ಯೋ, ಹಂಗಾದ್ರೆ ಪಾತಾಳಕ್ಕೆ ಏನೋ ಹೋಗಿ ಬಿಟ್ಲ ಹೆಂಗೆ?
ಆ ಪಾತಾಳ ಲೋಕ ಹೋದ್ರೆ ಒಂದ್ ಎರಡು ಮೂಟೆನೋ ಮೂರು ಮೂಟೆನೋ ಬಂಗಾರ ಹೊತ್ಕೊಂಬತ್ತಾಳೆ, ಹಂಗೆ ಅಂತೂ ಬರಲ್ಲ ನಿನ್ ತಂಗಿ. ಲೇ ರಾಮ, ಏನೋ ಹೇಳ್ತಾ ಇದ್ಯಾ? ಹ್ಞೂ, ಪಾತಾಳ ಲೋಕ ಅಂತಂದ್ರೆ ನಾಗಲೋಕ ಇರೋದು, ಅಲ್ಲಿ ಬರೀ ವಜ್ರ ವೈಡೂರ್ಯ ಮುತ್ತು ರತ್ನ ಇರೋದು. ಲೇ ಅದಕ್ಕೆ ಹೋಗ್ಬೇಕಂದ್ರೆ ಏನ ಮಾಡ್ಬೇಕು? ನಿನ್ ತಲೆ ಮೇಲೆ ದೊಡ್ಡದೊಂದು ಕಲ್ಲಾಕ್ಬಿಟ್ರೆ ಒಳಗೆ ಹೊಟ್ಟೋಗ್ಬಿಡ್ತೀಯ. ಲೆಕ್ಕಲ್ಲ ಹಂಗ್ ಬಿದ್ರೆ ಸತ್ತೋಗಲ್ಲೇನಾ? ಅಯ್ಯ, ತಲೆ ಗಟ್ಟಿಯಾಗಿದ್ರೆ ಸತ್ತೋಗಲ್ಲ, ಪಾತಾಳ ಲೋಕ ಹೋಗ್ತಾರೆ. ಅತ್ತೆ, ಅವ್ನು ಹೇಳ್ತಾ ಇರೋದು ನಿಜವೇನತ್ತೆ?
ಮುಂಚೆ ಹಂಗನ್ನೋರಮ್ಮ, ಪಾತಾಳ ಲೋಕ ಪಾತಾಳ ಲೋಕ ಅಂತ. ಪಾತಾಳ ಲೋಕ ಅಂದರೆ ನಾಗಲೋಕ ಅಂತೆ. ನಾಗಲೋಕದಾಗ ಬರೀ ವಜ್ರ ವೈಡೂರ್ಯ ಮುತ್ತು ರತ್ನ ಅವಳ ಎಲ್ಲ ಇರ್ತದೆ ಅಂತ ಹೇಳೋರು. ಅದೆಷ್ಟು ನಿಜ ಅದೆಷ್ಟು ಸುಳ್ಳು, ಹೋದೋರ್ಯಾರು ಬಂದೋರ್ಯಾರು? ಆ
ಅತ್ತೆ, ನೀವೊಂದು ಕೆಲಸ ಮಾಡ್ಬೇಕಲ್ಲತ್ತೆ.
ಅದೇನು ಹೇಳಿ?
ದೊಡ್ಡದೊಂದು ಕಲ್ಲೆತ್ಕೊಂಡ್ ನನ್ನ ತಲೆ ಮೇಲೆ ಹಾಕ್ಬಿಡತ್ತೆ, ಪಾತಾಳ ಲೋಕ ಹೊರಟೋತೀನಿ.
ಪಾತಾಳ ಲೋಕ ಹೋಗಲ್ಲ, ಈ ಯಮಲೋಕ ಹೋತೀಯಾ? ಅಯ್ಯಯ್ಯ, ಅಲ್ಲಿಗೆಲ್ಲ ಹೋಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ಎಲ್ಲದೆ ನಿನ್ನ ಮಕ್ಕದಾಗ? ಕೆಲ್ಸ ನೋಡು.
ಏ, ಒಂದ್ಸರಿ ಹಂಗೆ ಮಾಡತ್ತೆ ನೀನು, ಕಲ್ಲೊಂದು ಹಾಕು ನೋಡೋಣ ಆಗ್ಲೇ.
ಪೊಲೀಸರು ಬಂದು ಈ ವಯಸ್ಸಿನಾಗ ನನ್ನ ಎಳ್ಕೊಂಡೋಗಿ ಜೈಲಾಗ ಹಾಕ್ತಾರೆ. ನೀನು ಅದೊಂದು ಗಾಚಾರ ಮಾಡ್ದೆ ಹೋಗೆಲ್ಲ ಹೋಗಿ ಏನೋ ಕೆಲ್ಸ ನೋಡೋಗೆ. ಅಲ್ಲ, ನಿನ್ನ ತಲೆ ಮೇಲೆ ನಾನು ಕಲ್ಲೆತ್ತಾಕಿದ್ರೆ ನೀನು ಸತ್ತೋತೀಯ. ಪೊಲೀಸರು ಆಮೇಲೆ ಇಟ್ಕೊಳತ್ತಾರೆ ಅಷ್ಟೇ.
ಅಯ್ಯೋಯ್ಯೋ, ಇವ್ರೇನಮ್ಮ ಹಿಂಗೆ ಹೇಳ್ತಾರೆ, ಅವ್ನು ನೋಡಿದ್ರೆ ಹಂಗೆ ಹೇಳ್ತಾನೆ, ಇವ್ರು ನೋಡಿದ್ರೆ ಹಿಂಗೆ ಹೇಳ್ತಾರೆ. ಇವಳೇನೋ ಓದ್ತಿರೋದಾಗಿಂದ ಅಮ್ಮೋ ಅಮ್ಮೋ ಅನ್ಕೊಂಡು ತಿರುಗುತ್ತಾವಳೆ. ಏ ಯಾವಳ ಜಾನಕಿ, ಬರ ಇಲ್ಲಿ. ಯಾವ ಮೂಲೆ ಅವಳೆ? ಸಾನ್ವಿನೇ ಅವಳು, ಅವ್ರ ಊರ್ಕೋದ್ಲು. ಯಾವ ಮೂಲೆನೇ? ಯಾರೇ ಅದು? ಏಯ್, ಯಾವಳಿಲ್ಲ ಹೋಗೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಅಮ್ಮೋ ಅಮ್ಮೋ ಅನ್ಕೊಂಡು ಓಡಾಡ್ತಾವಳೆ ಇಲ್ಲಿ. ನಮ್ಮ ಆದಿಶಂಕರ್ಗನ ಫೋನ್ ಮಾಡ್ಬೇಕಾಗಿತ್ತು. ಹ್ಞೂ, ದುಡ್ಡುದು ಒಡವೆದು ಬ್ಯಾಗ್ ಎತ್ಕೊಂಬ ಅಂತ. ತಡಿ, ಒಂದು ಫೋನ್ ಮಾಡ್ತೀನಿ, ಫೋನ್ ಎತ್ಕೊಂಬರ್ತೀನಿ ತಡಿ. ಅವಳು ಅವ್ರ ಮನೆಗೆ ಹೋದ್ಲಮ್ಮ, ಅಳ್ಬಾರ್ದು ನೀನು, ಜಾಣ ಅಲ್ಲ ನೀನು.
ಹಂಗೆಲ್ಲ ಹೋಗ್ಬಾರ್ದು ನೀನು, ಆಯ್ತಾ? ಬರ್ತಾಳೆ ಬಾ ಅವಳು, ಅಳ್ಬಾರ್ದು, ಬಾ ಇಲ್ಲಿ. ಅಳ್ಬಾರ್ದು ಹಂಗೆಲ್ಲನೂ. ಅವಳು ಅವ್ರ ಮನೆಗೆ ಹೋದ್ಲು, ಅವಳು ಸ್ಕೂಲ್ಗೆ ಹೋಗ್ಬೇಕಲ್ಲ ನಿನ್ನಂಗೆ. ಈ ಸತಿ ರಜಾ ಬಂದಾಗ ಬರ್ತಾಳಂತೆ, ಆಯ್ತಾ? ಅಳ್ಬಾರ್ದು. ಬೇಡ ಬೇಡ, ಅವ್ರ ಮನೆ ದೂರ ಇರೋದು, ಹೋಗೋಕ್ಕಾಗಲ್ಲ. ಬೇಡ, ಕಾರೆಲ್ಲ ಹೋಗಲ್ಲಮ್ಮ, ಕಾರೆಲ್ಲ ಹೋಗಲ್ಲ, ಬೇಡ, ನೀನು ಅಳ್ಬಾರ್ದು, ಸುಮ್ಮನೆ ಜಾಣೆ ಅಲ್ಲ ನೀನು. ಹೌದು, ಸ್ಕೂಲ್ಗೆ ಯಾಕೆ ಹೋಗಿಲ್ಲ ನೀನು? ಎಷ್ಟು ಓದ್ಬಿಟ್ಟಿದ್ಯಾ? ಹಾಂ
ರಾಮು.
ಏನಜ್ಜಿ?
ಅಂಬುಜಿ ಅದೆಲ್ಲ ಅವಳು ಹಂಗೆ ನೋಡಪ್ಪ, ನೋಡು, ಯಾವಾಗ ಹೋಗಿರೋಳು ಅವಳು, ಕಾಣಿಸ್ತಾನೆ ಇಲ್ಲ. ರಾತ್ರಿ ಇಬ್ಬರು ಜೊತೆಗೆ ಮಲ್ಕೊಂಡಿದ್ದ, ಬೆಳಗ್ಗೆ ಎದ್ದು ನೋಡಿದ್ರೆ ಇಲ್ಲ ಅವಳು, ಎತ್ತೋದ್ಲು ನೋಡಪ್ಪ.
ಜಾನು, ಅಂಬುಜಿ ಎಲ್ಲಮ್ಮ? ಎಲ್ಲಿಗೆ ಎತ್ಕೊಂಡೋದ್ಲು?
ಯಾರ ಅಮ್ಮನೆ ಜಾನಕಿ? ನಮ್ಮನೆಗೆ ಯಾರಿದ್ರು? ನಮ್ಮನೆಗೆ ಯಾರು ಇಲ್ಲೇ? ಅಯ್ಯೋ, ಇದೇನು ವಿಚಿತ್ರನಪ್ಪ. ಲೇ ರಾಮು, ಅವಳೇನೋ ಹೇಳ್ತಾಳೆ, ನೀನು ಎಲ್ಲೋದ್ಲು ಹಂಗೆ ನೋಡಪ್ಪ. ತ್ವಾಟ ಕಡೆಗೆಲ್ಲ ಹಂಗೆ ಹೋಗಿ ನೋಡ್ಕೊಂಬ ಹೋಗ, ಸರಸ್ವತಿ ಮನ್ಕೆ ಹೋಗೋಳೆ ನೋಡ್ಕೊಂಬ ಹೋಗುವ.
ಆಗ ನಮ್ಮ ಅತ್ತನ ಬರ್ತಾವಳೆ.
ಇಲ್ಲ, ಬೆಳಗ್ಗೆ ನಾನು ತ್ವಾಟ ಕಡೆ ಹೋಗಿರ್ಬೇಕು. ಎಲ್ಲ ನಿಮ್ಮಮ್ಮನ?
ನಮ್ಮಮ್ಮನೆ ಎಲ್ಲ ಗೊತ್ತಿಲ್ಲ ನಂಗ.
ಲೇ, ಸುಮ್ಮನೆ ಹೇಳ್ಬೇಡಿ, ಎತ್ತೋದ್ಲ ನಿಮ್ಮಮ್ಮನ?
ಏ, ನಮ್ಮನೆಗ ಬಂದಿಲ್ಲ.
ಎತ್ತೋದ್ಲು ಹಂಗಾದ್ರೆ ಇವಳು? ಹಾಂ.
ಗುಂಡಮತ್ತಿ, ನೀನೇನು ಭಯ ಪಡಬೇಡ, ಅಂಬುಜಿ ಎಲ್ಲೂ ಹೋಗಲ್ಲ, ಬರ್ತಾಳೆ ಆಯ್ತಾ? ಅದಕ್ಕೆ ನಾನು ಗ್ಯಾರಂಟಿ. ನಮ್ಮಪ್ಪನ ತೋಟಕವನ್ನ ಯಾಕತ್ತೆ?
ನಾಮ ಅಲ್ಲಿ ಓದ್ಲಾತಲ್ಲ, ಅದು ನಮ್ದೇ ತಾಣ ದಾದ, ಅಲ್ಲಿ ಓತಲಿರೋದು ನೋರತ್ರ.
ಹ್ಞೂ, ಯಾಕತ್ತೆ?
ಹ್ಞೂ, ಅದೇ ನಾಜಪ್ಪನ ಹುಡುಕ ಓತಲಿ ಕನಕ ಬೇತಂತೆ ನಾಮ.
ಅದು ಇಷ್ಟಿನಿಂದ ಅಣ್ಣ ಹೆಸ್ರಾಗೆ ಇತ್ತು. ರುದ್ರಚಿ ಚಪ್ಪನು ಅದೇನೋ ಮಾಡಿಸ್ಬೇಕು ಅಂತನ, ಅದಕ್ಕೋಸ್ಕರ ಜಮೀನೇನೋ ಬೇಕು ನನ್ನ ಹೆಸರಾಗಿರೋದು ಅಂದಿದ್ದಕ್ಕೆ ರುದ್ರಚಿ ಚಪ್ಪನ ಹೆಸ್ರಿಗೆ ಮಾಡಿಸೈತೆ. ಇವಾಗ ಆ ಜಾಗ ಏನಿದ್ರು ರುದ್ರಚಿ ಚಪ್ಪಂದು. ಯಾಕೆ ಸರಸ್ವತಿ ಅತ್ತೆ, ಏನೇ?
ಅಲ್ಲ, ನಾಜಪ್ಪನ್ ಬೇಕು ಅನ್ನಲ್ಲ, ಅದಕ್ಕೆ ಲಪ್ಪನ್ ಕೇಳೋಣ ಅಂತ.
ಅದೇನೋ ತಿಳಿದು ಹೋಗಿ ರುದ್ರಚಿ ಚಪ್ಪನ್ಗೆ ಸಾಯಂಕಾಲ ಬಂದಾಗ ಹೋಗ್ಬಿಟ್ಟು ರುದ್ರಚಿ ಚಪ್ಪನ್ ಕೇಳೋಗು.
ಕೂತಾನಂತೆ ಅನ್ನೋದನ್ನು.
ಏನೋ ತಿಳಿದತ್ತೆ, ಅಣ್ಣ ಹೆಸ್ರಿಗೆ ಇದ್ದಿದ್ರೆ ನಾನೇ ಕೊಟ್ಬಿಡ್ತಾ ಇದ್ನೆ. ಇವಾಗ ರುದ್ರಚಿ ಚಪ್ಪನ ಹೆಸ್ರಾಗಿರೋದು, ಹೋಗಿ ಕೇಳು ಅಂತ ಹೇಳು.
ಹ್ಞೂ, ತಡಿ, ಆತು, ಹೇಳ್ತೀನಿ.
ಲೇ ಸರಸ್ವತಿ, ನಿಮ್ಮ ಅಮ್ಮನಿಲ್ಲಲೇ?
ಏ, ತಾರಕ ಹೋಗಲೇನ, ಬಚ್ಚಲ ಕಲ್ಲಿರೆ ಅಮ್ಮ.
ಅಯ್ಯೋ, ಎತ್ತೋಗ್ಬಿಟ್ಲ ನೋಡಮ್ಮ.
ಅಳ್ಬಾರ್ದು, ಸುಮ್ಮನೆ ಇರಬೇಕು, ಬರ್ತಾಳೆ ಅಮ್ಮು, ಆಯ್ತಾ? Don't CRY. ಹ್ಞೂ, ಬರ್ತಾಳೆ. ಮುಂದುವರಿಯುವುದು.